ಸರ್ ನಮಸ್ಕಾರ,
ನಮಸ್ಕಾರ.
ಸ್ವಲ್ಪ ಜೋರಾಗಿ ಮಾತಾಡಿ
ಹಾಂ, ನಮಸ್ಕಾರ.
ಸರ್. ಇದು ಏನೋ ಒಂದು ಕೆಲಸ ಮಾಡಿದ್ದೀರಾ, ನಾನು ಇದಕ್ಕಿಂತ ಮುಂಚೆ ನಿಮ್ಮ ಹತ್ರ ಮಾಡಿಸಿದೆ ಇದನ್ನು.
ಹ್ಞೂ. ಹ್ಞೂ.
ಸಾಮಾನ್ಯವಾಗಿ ಎಲ್ಲರೂ ಕೂಡ 9 HP ಟಿಲ್ಲರ್ಗಳು ಪೆಟ್ರೋಲ್ ಇಂಜಿನ್ಗಳಿಗೆ ಈ ಥರ ಪ್ಲೇಟ್ಗಳು ಬರುತ್ತೆ, ನೋಡಿರ್ತೀರಾ. ಇದು ಸಾಮಾನ್ಯವಾಗಿ ಯಾರೂ ಹೇಳಲ್ಲ ನಿಮಗೆ, ಅಂದರೆ ಗೊತ್ತಿರಲ್ಲ ಯಾರಿಗೂ ಇದ್ರದ್ದು ಮಾಹಿತಿ. ಇದು ಎಲ್ಲರಿಗೂ ರೈತರುಗಳಿಗೆ ಅನುಕೂಲ ಆಗಲಿ, ಸ್ವಲ್ಪ ಬಾಡಿಗೆ ಗಿಡಿಗೆ ಹೊಡೆಯೋರ್ಗೂ ಅನುಕೂಲ ಆಗಲಿ, ಆಮೇಲೆ ರೆಗ್ಯುಲರಾಗಿ ಜಾಸ್ತಿ ಜಾಸ್ತಿ ಎಕರೆ ಏನಾದ್ರು ತೋಟದಲ್ಲಿದ್ದು 9 HP ಟಿಲ್ಲರ್ಗಳಿದ್ದು ಸೊ ಅವ್ರಿಗೆ ಏನು ತೊಂದರೆ ಆಗ್ತೈತೆ ಅಂತ ನಂಗೆ ಪ್ರಾಕ್ಟಿಕಲಾಗಿ ನನಗೆ ಅನುಭವ ಆಗಿರೋದ್ರಿಂದ ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಒಂದು ನಿಮಗೆ ಶೋರೂಮಲ್ಲಿ ತೊಗೋತೀನಿ ಅಂದರೆ ಒಂದು ಸೆಟ್ಗೆ 1300 1400 ರೂಪಾಯಿ ಗಂಟೆ ಆಗುತ್ತೆ. ಬಟ್ ತೊಗೊಂಡ್ರೂ ಕೂಡ ಈ ತಟ್ಟೆಗಳನ್ನ ನೀವು ಏನಾಗುತ್ತೆ ಅಂದರೆ ಬೇಗ ಸೌದೋಗುತ್ತೆ. ಬಟ್ ಯಜಮಾನ್ರೆ, ಇದು ನೀವು ಮಾಡಿರೋದು ಎಷ್ಟು ಹೆಂಗೆ ಬಳಕೆ? ನಾನು ಹೋದ್ಸಲಿ ಮಾಡಿಸಿದೆ.
ಮುಂಚೆ ಮಾಡಿರೋದು ಅವರೆಲ್ಲ ಮಾಡೋದು ರೆಡಿಮೇಡ್ ಬರೋದು, ತೆಳ್ಳೆ ಬರ್ತದೆ ಸೀಟು.
ಹಾಂ ಹಾಂ
ಈಗ ನಾವೆಲ್ಲ ಹೆವಿಗೆ ಸೀಟ್ ಹಾಕಿ ಮಾಡಿಕೊಡ್ತೀವಿ, ಬೇಗ ಹೋಗಲ್ಲ ಇದು.
ಹ್ಞೂ ಹೌದು.
ಅದು ಬೇಗ ಹೋಗ್ತದೆ, ಇದು ಬೇಗ ಹೋಗಲ್ಲ, ಬಾಳಿಕೆ ಬರ್ತದೆ.
ಹ್ಞೂ ಏನು ಕಾಸ್ಟಲ್ಲಿ ಮಾಡಿದ್ರಿ ಇದು ಇಷ್ಟೂ? ಇದು ಯಾವ ಥರ ಹಿಂದ್ಗಡೆ ಕೊಟ್ಟಿದ್ರಲ್ಲ ರಾಡು, ಅದು ಯಾವ ಥರ ನೀವೇ ಐಡಿಯಾ ಕೊಟ್ಟಿದ್ದು ನನಗೆ.
ಅದು ಈಗ ಮುಂಚೆ ಎಲ್ಲ ಅವರೆಲ್ಲ MSL ಕೊಟ್ಟಿರ್ತಾರೆ, ನಾವು ಈಗ ಸ್ಟೀಲ್ ಪ್ಲೇಟಲ್ಲಿ ಹಾಕಿ ಹೋಲ್ ಹಾಕಿ ಸ್ಟೀಲ್ ಪ್ಲೇಟಲ್ಲಿ ಮಾಡಿದ್ವಿ, ಅದು ಹೋಗೋದಿಲ್ಲ, ಕಟ್ಟಾಗೋದಿಲ್ಲ.
ಹಾಂ ಹ್ಞೂ ಹಾಂ ನೋಡಿ ಪ್ರೇಕ್ಷಕರೇ, ನಾನು 9 HP ಟಿಲ್ಲರ್ನ ಬಾಡಿಗೆ ಹೊಡಿತೀನಿ. ನಾನು ಕೂಡ ನನ್ನ ಫ್ರೀ ಟೈಮ್ಗಳಲ್ಲಿ ಪಾರ್ಟ್ ಟೈಮ್ ವರ್ಕ್ ಮಾಡ್ತೀನಿ ಅದನ್ನು. ಈ ಪಾರ್ಟ್ ಟೈಮ್ ವರ್ಕ್ ಮಾಡಬೇಕಾದ್ರೆ ಇದಿದೆಯಲ್ಲ, ಇದು ಕಂಪ್ನಿಯಿಂದ ನನಗೆ ಬಂದಿತ್ತು. ಕಂಪ್ನಿ ಹೇಳೋದು ಬೇಡ, ಸೊ ಅವ್ರಿಗೆ ತೊಂದರೆ ಆಗುತ್ತೆ ಬೇಡ. ಇದು ಬರುತ್ತೆ ಕಂಪ್ನಿಯಿಂದ, ಚೆನ್ನಾಗೇ ಬರುತ್ತೆ. ಬಟ್ ಏನಂದರೆ ಹೆವಿ ಬೇರುಗಳು ಕಲ್ಲುಗಳು ಏನಾದ್ರು ಸಿಗಾಕೊಂಡಾಗ ನಿಮಗೆ ಕಟ್ಟಾಗ್ಬಿಡುತ್ತೆ. ಇಲ್ಲಿಗೆನೆ ಕಟ್ಟಾಗ್ಬಿಟ್ರೆ ಹೋಯ್ತು, ಇನ್ನೊಂದು ಹೊಸ್ದಾಗೆ ತಗೋಬೇಕು. ಹೊಸ ತಗೋತೀನಿ ಅಂದರೆ ನಿಮಗೆ 500ರಿಂದ 600 ರೂಪಾಯಿ ಆಯ್ತದೆ ಒಂದು ಹೊಸದು ಇದು ತಗೋತೀನಿ ಅಂದರೆ ರಾಡು. ಸೊ ನಾವೇನು ಮಾಡಿದೆ, ಇದಕ್ಕೊಂದು ಪ್ಲ್ಯಾನ್ ಮಾಡಿದೆ. ಇವರೇ ನಮ್ಮ ಕೃಷ್ಣ ವೆಲ್ಡಿಂಗ್ ಅವರೇ ನನಗೆ ಐಡಿಯಾ ಕೊಟ್ಟಿದ್ದು. ಈ ಲಾರಿದು ಆಗ್ಬಾರ್ದು, ಟ್ಯಾಕ್ಟ್ರದೇ ಆಗ್ಬಾರ್ದು, ಚಾರ್ಜ್ ಕೆಳಗಡೆ ಪ್ಲೇಟ್ಗಳು ಬರುತ್ತೆ, ಇದ್ರಲ್ಲಿ ಇರುತ್ತಾ ಅದು?
ಇಲ್ಲಿದೆ ನೋಡಿ,
ಬನ್ನಿ ತೋರಿಸಿ. ಆ ಪ್ಲೇಟ್ಗಳಲ್ಲಿ ಮಾಡಿಸಿದ್ರೆ ತುಂಬ ನಿಮಗೆ ನಿಮ್ಮ ಟಿಲ್ಲರ್ ಇರೋವರೆಗೂ ಲೈಫ್ ಅದು, ಯಾವುದೇ ಕಾರಣಕ್ಕೂ ಅದು ಇನ್ನು ಕಟ್ಟಾಗಲ್ಲ. ಪದೇ ಪದೇ ದುಡ್ಡು ಹಾಕುವಂಥ ಅವಶ್ಯಕತೆ ಇರಲ್ಲ ನಿಮಗೆ ಅದು. ಹಾಂ, ಇಲ್ಲಿದೆ ನೋಡಿ, ಚೂರು ತೆಗಿಬೋದ ಈಚೆಗೆ ಇದು? ಬಿಡಿ ಬಿಡಿ, ತಗೋತೀನಿ ಬಿಡಿ. ಇದು ನೋಡಿ, ಇದೇ ಈ ಪ್ಲೇಟನ್ನು ನೀವು ಗ್ಯಾಸ್ ವೆಲ್ಡಿಂಗಲ್ಲಿ ಕಟ್ ಮಾಡಿಸ್ಬೇಕು.
ಇದು ಮಾಡಿಸಿ ಹೋಲ್ ಹಾಕಿ.
ಹೋಲ್ ಹಾಕಿ ಮಾಡಿಕೊಂಡ್ರೆ ನಿಮಗೆ ಒಂದು 400 ರೂಪಾಯಿ ಖರ್ಚು ಬೀಳುತ್ತೆ. ಒಂದ್ಸಲಿ ಮಾಡಿಸ್ಬಿಟ್ರೆ 400 ರೂಪಾಯಿ ಖರ್ಚು ಬೀಳುತ್ತೆ. ನೀವು ಯಾವುದೇ tiller 7 HP, 5 HP, 9 HP ಟಿಲ್ಲರ್ಗಳಿಗೆ ಎನಿ ಟೈಮ್ ನೀವು ಟಿಲ್ಲರ್ ಇರೋವರೆಗೂ ಅದು ಏನು ಕಟ್ಟಾಗಲ್ಲ. ಇದಕ್ಕೆ ನಾನು ನನ್ನ ಪ್ರಾಕ್ಟಿಕಲಾಗಿ ನಾನು ಹೆಚ್ಚು ಕಡಿಮೆ ಒಂದು 450 ಗಂಟೆ ಟಿಲ್ಲರ್ ಓಡಿಸಿದ್ದೀನಿ. ನನ್ನ ಅನುಭವದಲ್ಲಿ ಒಂದು 2.25 ಲಕ್ಷ ದುಡ್ದಿದ್ದೀನಿ ಅದರಲ್ಲೇ. ಸೊ ನನಗೆ ಪ್ರತಿ ಸಲಿನೂ ಯಾವ್ದು ಯಾವ್ದು ಏಟ್ ಬೀಳುತ್ತೆ ಅನ್ನೋದು ಗೊತ್ತಿರೋದ್ರಿಂದ ನಮ್ಮ ರೈತರುಗಳಿಗೆ ಅನುಕೂಲ ಆಗಲಿ. ಎಷ್ಟೋ ಜನಕ್ಕೆ ಪಾಪ ದುಡ್ಡು ಕಳ್ಕೊತಾರೆ, ಆ ದುಡ್ಡಲ್ಲಿ ಅವರು ಬಾಡಿಗೆನೇ ಓಡಿಸ್ಬಿಡ್ಬೋದು. ಸೊ ಆ ದುಡ್ಡು ಉಳಿಬೇಕು ಅನ್ನೋದಾದರೆ ನಿಮಗೊಂದು ಇದು ಟೆಕ್ನಿಕಲಿ ನಿಮಗೆ ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಇದು ಈ ಪ್ಲೇಟ್ನ ಒಂದ್ಸಲಿ ನೀವು ವೆಲ್ಡಿಂಗ್ ಮಾಡಿಸಿದ್ರೆ ಸುಮಾರು 40ರಿಂದ 50 ಗಂಟೆ ಆರಾಮಾಗಿ ಹೊಡಿಬೋದು. ಎಷ್ಟಪ್ಪ ನಿಮಗೆ ಖರ್ಚು ಬೀಳುತ್ತೆ ಅಂದರೆ ಒಂದು 450 500ರಿಂದ 600 ರೂಪಾಯಿ ಡಬಲ್ ಮಾಡಿಕೊಡ್ತಾರೆ, ಎರಡನ್ನೂ ನೀಟಾಗಿ ಮಾಡಿಕೊಡ್ತಾರೆ. ಇದು ಇಲ್ಲಿ ಸವಿತಾ ಇರುತ್ತೆ ನೋಡಿ, ಈ ಸವಿಯೋದು ಒಂದು 150 ರೂಪಾಯಿ 200 ರೂಪಾಯಿ ತೊಗೋತಾರೆ, ನೀಟಾಗಿ ಮಾಡಿಕೊಡ್ತಾರೆ. ಒಂದ್ಸಲಿಗೆ ಎಷ್ಟು ಬೀಳ್ತು ನಿಮಗೆ? ಮ್ಯಾಕ್ಸಿಮಮ್ಮು ಒಂದು 2ರಿಂದ ಒಂದು ಬಾಡಿ ಕಟ್ಟಿಸಿದ್ರೆ 1,000 ರೂಪಾಯಿ ಒಳಗಡೆ ಅಂದ್ಕೊಳ್ಳಿ, 1,000 ರೂಪಾಯಿ ಒಳಗಡೆ ಬರುತ್ತೆ 2ರಿಂದ. ಬಟ್ ನೀವೇನಾದ್ರು ಹೊಸದೇ ತೊಗೋತೀನಿ ಅಂದರೆ ಇದ್ರದ್ದು 1,400, ಇದು 600, 2,000 ರೂಪಾಯಿ ಮೇಲೆ ಖರ್ಚು ಬೀಳುತ್ತೆ. ಅದು ಹೆಂಗೆ ಒಂದ್ಸಲಿ ನೀವೇನಾರ ಬಿಗ್ಗಾಗಿರೋ ಜಮೀನಲ್ಲಿ ಹೊಡೆದ್ರೆ ಪಿನಿಸೋದು, ಇನ್ನು ಅದು ಬಾಳಿಕೆ ಬರಲ್ಲ. ಮತ್ತೆ ಮತ್ತೆ 1,000 2-2 ಸಾವಿರ ರೂಪಾಯಿ ನೀವು ಬಂಡವಾಳ ಹಾಕ್ತಾನೆ ಇರಬೇಕಾಗ್ತದೆ. ಇದು ಒಂದ್ಸಲಿ ನೀವು ತಗೊಬಿಟ್ರೆ, ಈ ರಾಡ ಮಾಡಿಸ್ಕೊಂಡ್ರೆ ಕೆಳಗಡೆ ನೀವೇನು ಬಾಡಿ ಕಟ್ಟಿಸಿರ್ತೀರ, ಇದು ಮಾತ್ರ ಸವಿತಾ ಇರ್ತದೆ. ನೀವು ಹೋಲ್ ಹಾಕ್ಸಿದ ಕೆಳಗಡೆ ಇದನ್ನು ನೀವು ಒಂದು 200 ರೂಪಾಯಿ 150 ಕೊಟ್ಟರೆ ಅವರು ಮಾಡಿಕೊಡ್ತಾರೆ, ಮಾಡ್ಕೊಂಡು ನೀಟಾಗಿ ಸೇಫ್ ಮಾಡಿಕೊಡ್ತಾರೆ. Krishna welding, K R Nagar taluk, Mysuru Hassan main ರೋಡಲ್ಲಿದೆ. ಸಂಪರ್ಕಿಸಿ, ಅಂಗಡಿದು ನಿಮ್ಗೆ ಅಡ್ರೆಸ್ಸು ಹಾಕಿರ್ತೀನಿ ಇಲ್ಲಿ. KR ನಗರ ಭಾಗದಲ್ಲಿರೋರು ಬಂದು ಅಂಗಡಿನ ಸಂಪರ್ಕಿಸ್ಬೋದು. ಕೃಷ್ಣನವರು ಹಳೆ ಹುಲಿ, ಆಮೇಲೆ ಕೆಲಸ ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ. ಟ್ಯಾಕ್ಟ್ರದು ಕೂಡ ಬಾಡಿನೂ ಕೂಡ ತುಂಬ ಅದ್ಧೂರಿಯಾಗಿ ಮಾಡಿಕೊಡ್ತಾರೆ, ಕಮ್ಮಿಲಿ ಫಿನಿಶಿಂಗ್ ಚೆನ್ನಾಗಿ ಕೊಡ್ತಾರೆ. ಆಮೇಲೆ ನಾನು ನೋಡಿದ್ದೀನಿ, ನಾನು ಟಿಲ್ಲರ್ಗೊಂದು ಮಾಡಿಸ್ಬೇಕು ಅಂತ ಹೇಳಿದ್ದೀನಿ, ಅವರು ಇಷ್ಟರಲ್ಲೇ ಅದು ನೋಡೋ ಪ್ಲ್ಯಾನ್ ಮಾಡಿ ನಾನು ಮಾಡ್ಕೊಡ್ತೀನಿ ಸರ್ ಅಂತ ಹೇಳೋರೆ. ಕ್ಲೀನಾಗಿ ನೋಡಿ, ಇದು ಬಾಡಿ ಇಷ್ಟು ಕಮ್ಮಿಲೇ ಆಗಿತ್ತು ನನಗೆ. ಇದು ಯಾವುದೇ ಕಾರಣಕ್ಕೂ ಇನ್ನೂ ಒಂದು 100 ಗಂಟೆ ನಾನು ಆರಾಮಾಗಿ ಹೊಡಿತೀನಿ, ಯಾಕಂದ್ರೆ ನಂಗೆ ಟೆಕ್ನಿಕಲಿ ನ್ಯಾಕಿದೆ, ಹೆಂಗೆ ಹೊಡಿ ಹೆಂಗೆ ಉಪಯೋಗಿಸ್ಬೇಕು ಯಾವ ಥರ ಅಂತ. 100 ಗಂಟೆ ಹೊಡೆದ್ರೆ ನನಗೆ ಅಲ್ಲೇ ದುಡ್ಡು ಗಂಟೆಗೆ 600 ರೂಪಾಯಿ ಇದೆ ನಮ್ಮ ಕಡೆ ಎಲ್ಲ, ಅಲ್ಲೇ ದುಡ್ಡು ಎತ್ಕೊಳ್ತೀನಿ. ಸೊ ನಿಮಗೆ ಹೊಸದು ಅವಶ್ಯಕತೆ ಇಲ್ಲ, ಹೊಸದು ಪದೇ ಪದೇ ಹೊಸ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ. ಫೇಸ್ ಪಾರ್ಟ್ಸಲ್ಲಿ ತುಂಬ ರೈಟ್ ಆಗಿದೆ. ಈ ಥರ ತಲೆ ಓಡಿಸಿ ರೈತರುಗಳು ಯಾವ ಥರ ಪ್ಲೇಟ್ಗಳು ತಗೋಬೇಕು, ಪ್ಲೇಟ್ ತಗೊಂಡು ಕಟ್ ಮಾಡಿಸ್ಕೊಂಡು ಹೋಲ್ ಹಾಕ್ಸ್ಕೊಂಡು ಮಾಡ್ಕೊಂಡಿದ್ದಾದರೆ ಅದ್ದೂರಿಯಾಗಿ ಬಾಳಿಕೆ ಬರ್ತದೆ.
ಇನ್ನು ಹೊಸ ತಗೊಂಡು ಸೌದೋಗ್ಬಿಡ್ತಂದ್ರೆ ಬಿಸಾಕ್ತೀರಿ. ಇದು ಪೀಸ್ ಕಟ್ಸ್ಕೊಂಡು ಎಲ್ಲ ಮಾಡಿದ್ರೆ ಬಾಳಿಕೆ ಬರ್ತದೆ, ಇದೇ ಬಾಳಿಕೆ ಬರ್ತದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಇಲ್ಲ ಸೌದೋಗ್ಬಿಡ್ತಂದ್ರೆ ಏನು ಉಪಯೋಗ ಇಲ್ಲ ಅಂತ ಬಿಸಾಕ್ಬೇಕಾಯ್ತದೆ, ಸೆಟ್ಟ ತಗೋಬೇಕಾಯ್ತದೆ ಅದು.
ಹೌದು, ಇದು ಪೂರ್ತಿ ಸೆಟ್ ತಗೋತೀನಿ ನೋಡಿ. ಈ ಸಾಫ್ಟ್ ಐತಲ್ಲ, ಇದು ಪೂರ್ತಿ ತಗೋಬೇಕಾಯ್ತದೆ.
ಸೆಟ್ಟ ತಗೋಬೇಕಾಯ್ತದೆ.
ಪೂರ್ತಿ ಸಾಫ್ಟ್ಗೆ ಹೊಸಿ ಸಿಕ್ಕಾಪಟ್ಟೆ ದುಡ್ಡು ಆಯ್ತದೆ ಅದು. ಸೊ ಅದಕ್ಕೋಸ್ಕರ ರೈತರುಗಳಿಗೆ ಇದೊಂದು ಪ್ಲ್ಯಾನು ನಿಮಗೆ ನಾನು ರೆಗ್ಯುಲರಾಗೆ ನಾನು ಇದರ ಪ್ಲ್ಯಾನ್ ಮಾಡಿ ಮಾಡ್ಕೊಡ್ತಾ ಇದ್ದೀನಿ.
ಯಾರು ರೆಗ್ಯುಲರಾಗಿ ಟಿಲ್ಲರ್ ಗಿಲ್ಲರ್ ಓಡಿಸ್ತಾರೆ ಜಾಸ್ತಿನೇ. ಮತ್ತು 5 HP, 7 HP, 8 HP, 9 HP ಅದಕ್ಕಿಂತ ಜಾಸ್ತಿನೇ ಇದ್ರೂ ತಡೀತದೆ ಅದು ಪ್ಲೇಟು. ಗೊತ್ತಲ್ಲ ನಿಮಗೆ, ಲಾರಿ ಪ್ಲೇಟು ಕುಂಟಲ್ ಟನ್ಗಟ್ಟಲೆ ಏರೋಂಥ ಪ್ಲೇಟ್ಗಳವು. ಅದು ಒಂದ್ಸಲ ನೀವು ಬಂಡವಾಳ ಹಾಕಿ ಮಾಡಿಸಿದ್ರೆ ಯಾವುದೇ ಕಾರಣಕ್ಕೂ ಕಟ್ಟಾಗಂಥ ನೆಸೆಸಿಟಿ ಇಲ್ಲ. ನಿಮ್ಮ ಟಿಲ್ಲರ್ ಕಿತ್ಕೊಬರ್ಬೇಕು ಹೊರ್ತು ಅದು ಕಿತ್ತೋಗಲ್ಲ, ಮುರಿದೋಗಲ್ಲ. ನೀವು ಅಂಗಡಿಗೆ ಹೋಗಿ ಕೇಳಿದ್ರೆ ಈ ಥರ ಮಾಡಿಸ್ಬೋದಾ ಅಂತ ಕೇಳಿದ್ರೆ ನಿಮಗೆ ಅವ್ರು ಹೇಳಲ್ಲ. ಯಾಕಂದರೆ ಅವ್ರಿಗೆ ಬಿಗ್ನೆಸ್ ಒಬ್ಬರಿಂದ ಒಬ್ಬರಿಂದ ಹೋದರೆ ಅವ್ರಿಗೆ ಬಿಗ್ನೆಸ್ ಡೌನ್ ಆಯ್ತದೆ. ದಯವಿಟ್ಟು ನೀವು ಮಾಡಿಸಿ. ಯಾಕಂದರೆ ನಾನು ಹೆಚ್ಚು ಕಡಿಮೆ 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ, ಯಾವುದೇ ಕಾರಣಕ್ಕೂ ತೊಂದರೆನೂ ಆಗಿಲ್ಲ. ಟಿಲ್ಲರು ಚೆನ್ನಾಗಿ ಓಡ್ತದೆ, ಡೀಸೆಲ್ ಗಾಡಿ ನಂದು ಕಂಪ್ಲೀಟಾಗಿ ಚೆನ್ನಾಗಿ ಓಡ್ತದೆ. ನಾನು ಆ ಟಿಲ್ಲರ್ದ ನಾನು ಉಳ್ಬೇಕಾದ್ರೂ ಕೂಡ ನಿಮಗೆ ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಈ ಥರ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನಾನು ಹಾಕ್ತಾ ಹೋಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನಕ್ಕೆ ರೈತರುಗಳಿಗೆ ಶೇರ್ ಮಾಡಿ, ರೈತರುಗಳಿಗೆ ಒಳ್ಳೇದಾಗಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಮು ಅಂತ.
ರಾಮು ಅಂತ. ನೀವು ಇಲ್ಲೇ ಕೆಲಸ ಮಾಡೋದಾ? ಇಬ್ಬರು ವೆಲ್ಡಿಂಗೇ ಮಾಡ್ತೀರಾ ಇಲ್ಲಿ? ಸೊ ಇದು ಅಣ್ಣವರು ಕೃಷ್ಣಣ್ಣವರು ಮಾಡಿಕೊಟ್ಟಿದ್ರು ನನಗೆ, ಪದೇ ಪದೇ ಮಾಡೋದು ತಪ್ಪಿದೆ. ಸೊ ಒಂದು ಒಳ್ಳೆ ಐಡಿಯಾ ಕೊಟ್ಟರು, ರೈತರಿಗೆ ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರ ಇದು ಪಬ್ಲಿಕಲ್ಲಿ ಹಾಕ್ತೀನಿ ಇವತ್ತು ನಾನು. ಸೊ ಎಲ್ಲನೂ ಗೊತ್ತಾಗಲಿ, ಕೃಷ್ಣ ಬಿಲ್ಡಿಂಗು ಕ್ಯಾರ್ನರ್.